ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಇವರು ನಮ್ಮ ಕನ್ನಡ ಸಿನಿಮಾ ರಂಗದ ಸಮುದ್ರ ಅಂತಲೇ ಹೇಳ್ಬೋದು. ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಂತಹ ಖ್ಯಾತ ನಿರ್ದೇಶಕರು, ಜೊತೆಗೆ ನಿರ್ಮಾಪಕರು. ಇವ್ರು ಇವರ ಫ್ಯಾಮಿಲಿನೇ ಇಡೀ ಸಿನಿಮಾ ರಂಗದವರು ಅಂತಲೇ ಹೇಳ್ಬೋದು. ತಾಯಿ ಕೂಡ ನಟಿ, ತಂದೆ ನಿರ್ಮಾಪಕರು, ನಿರ್ದೇಶಕರು. ಸೊ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ 50 ವರ್ಷಗಳ ಕಾಲ ಸುದೀರ್ಘವಾಗಿ ಒಂದು ಹಿಸ್ಟರಿ ಕ್ರಿಯೇಟ್ ಮಾಡುವಂತಹ ಜರ್ನಿ ನಮ್ಮ ರಾಜೇಂದ್ರ ಸಿಂಗ್ ಸರ್ದು. ಸೊ ಇದೀಗ ಅವರ ನಿರ್ದೇಶನದ ರಕ್ತ ಕಾಶ್ಮೀರ ಸಿನಿಮಾ ಕೂಡ ರಿಲೀಸ್ಗೆ ರೆಡಿಯಾಗಿದೆ.
ಫೋನ್ ಮಾಡಿದೆ.
ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರಮ್ಮ, ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಾಳದಿಂದ ನಮಸ್ಕಾರ.
ಸರ್, ನಾನಾಗಲೇ ಹೇಳ್ತಾ ಇದ್ದೆ, ನಮ್ಮ ಕನ್ನಡ ಸಿನಿಮಾ ರಂಗದ ಸಮುದ್ರ ಅಂತಲೇ ಹೇಳಬಹುದು. ಒಳ್ಳೊಳ್ಳೆ ಹಿಸ್ಟರಿ ಕ್ರಿಯೇಟ್ ಆಗುವಂಥ ಸಿನಿಮಾಗಳನ್ನು ಕೊಟ್ಟಿದ್ದೀರಾ. ನಿಮ್ಮ ಸಿನಿಮಾಗಳಿಗೆ ರಾಷ್ಟ್ರ, ರಾಜ್ಯ ಹಲವಾರು ಪ್ರಶಸ್ತಿಗಳು ಹುಡ್ಕೊಂಡು ಬಂದಿದೆ. 50 ವರ್ಷಗಳ ಜರ್ನಿ ಏನು ನೆನಪಾಗುತ್ತೆ ಸರಿ ಕುತ್ಕೊಂಡು ಯೋಚನೆ ಮಾಡಿದ್ರೆ?
ನಾನು 50 ವರ್ಷ ನೆನೆಸ್ಕೊಂಡ್ರೆ ಇನ್ನೂ ಮೈಸೂರಲ್ಲಿ ನವಜ್ಯೋತಿ ಸ್ಟುಡಿಯೋಲಿ ನಮ್ಮ ತಂದೆ ತಾಯಿಯವ್ರ ಜೊತೆ ಶೂಟಿಂಗಿಗೆ ಹೋಗ್ತಿದ್ದ ಜ್ಞಾಪಕ. ಅಲ್ಲಿಂದ ಕ್ಯಾಮ್ರಾ, ಲೈಟು, ಶೂಟಿಂಗು ವಿಧಾನಗಳು ಅಲ್ಲಿಂದ ಓದ್ತಾ ಓದ್ತಾ ಮತ್ತೆ ಈ ಇಂಡಸ್ಟ್ರಿಗೆ ಇಂಡಿಪೆಂಡೆಂಟಾಗಿ ಡೈರೆಕ್ಟ್ ಮಾಡಿ ಸುಮಾರು 50 ಪಿಕ್ಚರ್ ಮಾಡಿದ್ದೀನಿ. Kannada, ಹಿಂದಿ, ತೆಲುಗು, ತಮಿಳು. ಬಟ್ ಎಲ್ಲೇ ಹೋದರೂ ನಾನು ಬಾಂಬೆ, ಹೈದರಾಬಾದ್ ಯಾವುದೇ ಚಿತ್ರರಂಗದಲ್ಲಿ ಹೋಗಿ 7-7 8-8 ಪಿಕ್ಚರ್ ಮಾಡಿದ್ಮೇಲೆ ನನಗೆ ನಮ್ಮ ಕರ್ನಾಟಕ, ನಮ್ಮ ಕನ್ನಡದ ನೆಲ, ಕನ್ನಡದ ನದಿ, ಕನ್ನಡದ ಭಾಷೆ ಮತ್ತು ಕನ್ನಡ ಜನ, ಇವರ ಒಂದು ಮ್ಯಾಗ್ನೆಟಿಕ್ ಥರ ಮತ್ತೆ ನನಗೆ ಇಲ್ಲೇ ಬರೋಕ್ಕೆ ಆಸೆ ಆಯಿತು. ಅದಕ್ಕೆ ಇಲ್ಲೇ ಬಂದೆ. ಅದನ್ನು ಯಾವತ್ತೂ ಮರೆಯಲ್ಲ. ನಿಜವಾಗ್ಲೂ ಕನ್ನಡದಲ್ಲಿ ಸಿನಿಮಾ ಮಾಡಬೇಕು ಅಂದರೆ ಒಂದು ತುಂಬ ದೊಡ್ಡ ಚಾಲೆಂಜಿಂಗ್ ಆಗಿರುತ್ತೆ. ಬೇರೆ ಭಾಷೆ ಚಿತ್ರಗಳಿಗೆ, ಪರಭಾಷಾ ಚಿತ್ರಗಳು ಹೈ ಬಡ್ಜೆಟ್ ಇರುತ್ತೆ. ನಮ್ಮ ಹತ್ರ ಬಡ್ಜೆಟ್ ಇಲ್ಲದೇ ನಾವು ಅಂತಂಥ ಸಾಹಸ ಮಾಡಿ ಇವತ್ತು ರಿಷಬ್ ಶೆಟ್ಟಿಯವರು ಎಂಥ ಒಂದು ಅದ್ಭುತವಾದ ಸಿನಿಮಾ ಮಾಡಿ 800 ಕೋಟಿ ಗಳಿಸ್ಬೋದು ಅಂದರೆ ನಮ್ಮ ಮಣ್ಣಿನ ಕತೆ ಅಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದು ತೋರಿಸಿದ್ದಾರೆ. ಸೊ ಎಲ್ಲರಿಗೂ ಇದೊಂದು ಚಾಲೆಂಜಿಂಗ್ ಆಗಿ ಹೋಗ್ತೀವಿ. ಅದೇ ಒಂದು ಕರ್ನಾಟಕದಲ್ಲಿ ಒಂದು ಅಟ್ರಾಕ್ಷನ್ ಇರೋದು.
ಎಸ್ ಸರ್, ಗಮನಿಸ್ಬೋದು, ಎಷ್ಟೋ ಕಲಾವಿದರಿಗೆ ನೀವು ಬದುಕು ಕೊಟ್ಟವರು, ಎಷ್ಟೋ ಕಲಾವಿದರ ಜೀವನವನ್ನು ರೂಪಿಸಿದವರು ಅಂತಲೇ ಹೇಳ್ಬೋದು. ನಾವೀಗ ಅಂಥ ಸಿನಿಮಾ ನೆನಪು ಮಾಡ್ಕೊಳ್ಳೋದ್ರೆ ಕನ್ವರ್ ಅನ್ನೋ ಹೆಸರು ನಮ್ಮ ಅಂಬರೀಷ್ ಸರ್ ಅವ್ರಿಗೆ ಶಾಶ್ವತವಾಗಿ ಉಳಿದೋಗಿದೆ. ಈಗಿರುವಂಥ ಪೀಳಿಗೆಗೆ ಗೊತ್ತಿರ್ಲಿಕ್ಕಿಲ್ಲ ಸರ್ ಕೊಟ್ಟ ಹೆಸರು ಅಂತ ಹೇಳಿ. ಸರ್, ಆ ದಿನ ನೆನಪು ಮಾಡ್ಕೊಳ್ಳೋದಾದ್ರೆ ಈ ಅಂಥ ಸಿನಿಮಾ ಅಂತ ಬಂದಾಗ ಏನು ನೆನಪಾಗುತ್ತೆ ಸರ್ ಈಗ ನಿಮಗೆ?
ಮೊದಲು ಅಂಬರೀಷ್ ನನ್ನ ಜಾವಾ ಮೋಟರ್ ಸೈಕಲ್, ನನ್ನ ಹತ್ರ ಒಂದು ಜಾವಾ ಮೋಟರ್ ಸೈಕಲ್ ಇತ್ತು. ನಾವು ಮೂರು ಜನ, ನಾನು, ವಿಷ್ಣುವರ್ಧನ್, ಅಂಬರೀಷ್ ಮೂರು ಜನ ಮೈಸೂರಲ್ಲಿ ಮೋಟರ್ ಸೈಕಲಲ್ಲಿ ಹೋಗ್ತಾ ಅಂಬರೀಷು ಹನುಮಂತು ಹೋಟ್ಲ್ ಬಿರಿಯಾನಿ ತಿನ್ನಬೇಕು ಅಂತ ಬೆಳಗ್ಗೆ 6 ಗಂಟೆಗೆ ನನ್ನ ವಿಷ್ಣುನ ಕರ್ಕೊಂಡು ಅಲ್ಲಿ ಹೋಗಿ ಬಿರಿಯಾನಿ ತಿನ್ಕೊಂಬರೋದು. ಆಮೇಲೆ ನಾವು ಚಿತ್ರಗಳು ಮಾಡಿದ್ದು, ಅಂಬರೀಷ್ ಪಾಪ ಅಂಥದಲ್ಲಿ ತುಂಬ ನಾನು ಎಷ್ಟೇ ಕಾನ್ಫಿಡೆನ್ಸ್ ಕೊಟ್ಟಿರ್ಬೋದು, ಬಟ್ ಒಂದು ಆ್ಯಕ್ಟರು ಮಾಡಬೇಕಲ್ಲ, ಆ ಕನ್ವರ್ಲಾಲ್ ಪಾತ್ರ ಮಾಡೋದು ಪ್ಲಸ್ ಆ ಟಾರ್ಚರ್ ಸೀನ್ಗಳನ್ನೆಲ್ಲ ಮಾಡಿರೋದು. ಒಂದು ಅಂಬರೀಷ್ಗೆ ಅವ್ರ ತಾತ ತುಂಬ ದೊಡ್ಡ ಆ್ಯಕ್ಟ್ರು ಪಿಟೀಲ್ ಚೌಡನವರು, ಅದು ಜೀನ್ಸಲ್ಲೇ ಬಂದಿತ್ತು ಅಂತ ಕಾಣುತ್ತೆ ಅಂಬರೀಷ್ಗೆ. ಸೊ ಹೀಗಾಯಿತು. ಒಂದು ಸ್ನೇಹ ಅಂದರೆ ನಮ್ಮ ಮೂರು ಜನದ ಸ್ನೇಹ, ನಮ್ಮ ಅದು ಒಂದು ಪುಸ್ತಕನೇ ಬರಿಬೋದು. ನಿನ್ನೆ ಯಾರೋ ಹೇಳ್ತಿದ್ರು, ರೇ ಒಂದು ಮೋಟ್ರ್ ಸೈಕಲ್ ಮೂರು ಜನ ಬಂದು ಕನ್ನಡದಲ್ಲಿ ಟಾಪ್ ಇದಾಗಿರೋ ಒಂದು ಸಿನಿಮಾ ಮಾಡೋದಲ್ಲ ಅಂತ ಹೇಳಿದೆ. ಭಾಳ ಭಾಳ ಕತೆಗಳಿದೆ, ಅದ್ರ ಬಗ್ಗೆ ಏನು ಬೇಕಾದರೂ ಹೇಳ್ಬೋದು. ಅಷ್ಟು ವಿಸ್ತಾರವಾದ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಮತ್ತು ಫ್ರೆಂಡ್ಶಿಪ್ ಅಂದರೆ ಏನು ಅಂತ ನಮ್ಮಲ್ಲಿತ್ತು. ಇದು ಜ್ಞಾಪಕ ಬರುತ್ತೆ.
ಸರ್, ನನಗೆ 73 ಅನ್ಸಲ್ಲ ಸರ್ ನಿಮಗೆ. ನಿಮ್ಮನ್ನು ನೋಡ್ತಿದ್ರೆ 37 ವರ್ಷ, 37 ಅಂತ ಅನಿಸ್ತಾ ಇದೆ ಸರ್. ಅದೇ ಉತ್ಸಾಹ, ಅದೇ ಹುಮ್ಮಸ್ಸು, ಈ ಸಿನಿಮಾನ ರಿಲೀಸ್ ಮಾಡಲೇಬೇಕು ರಕ್ತ ಕಾಶ್ಮೀರ ಅಂತ ಹೇಳಿ ಕೂತಿದ್ದೀರಾ. 14 ವರ್ಷಗಳ ಹಿಂದಿನ ಸಿನಿಮಾ. ಆ ಹುಮ್ಮಸ್ಸಿನ ಬಗ್ಗೆ, ಉತ್ಸಾಹದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ಸೊ ಏನು ಅಂದರೆ ಸೋಲು ಗೆಲುವು ಇದ್ದೇ ಇರುತ್ತೆ ಮನುಷ್ಯನಿಗೆ. ಸೋತಿದ್ದೀವಿ ಅಂತ ತಲೆ ಮರೆಸ್ಕೊಂಡು ಕಂಬಳಿ ಹೊತ್ಕೊಂಡು ಮಲಿಕೊಂಡು ಎಲ್ಲೋ ಮೂಲೆಯಲ್ಲಿ ಕೂತ್ಕೋಬಾರ್ದು, ಎದ್ದು ನಿಂತ್ಕೋಬೇಕು. ಎಸ್, ಏನು ಈ ಒಂದು ಸೋಲಾಗಿದೆ, ಇನ್ನು 10 ಗೆಲ್ತೀನಿ ನಾನು ಅಂತ. ಯಾಕೆಂದರೆ ಪ್ರಪಂಚದಲ್ಲಿ ಬೇಕಾದಷ್ಟು ಆ ಥರ ಕತೆಗಳಿದೆ, ಸೋತು ಗೆದ್ದವರು ತುಂಬ ಜನ ಇದ್ದಾರೆ. ಆದ್ದರಿಂದ ಆ ಒಂದು ಗೆಲ್ಲೋ ಮಂತ್ರನ ದಿನ ಜಪಿಸ್ತಾ ನಾನಿದು ಮಾಡೇ ಮಾಡ್ತೀನಿ ಅಂತ ಹಠ ಮಾಡಿಕೊಂಡು ಒಂದು ನ್ಯಾಯವಾಗಿ ಸರಿಯಾದ ರೀತಿಲಿ ನಾವು ಹೋದಾಗ ಖಂಡಿತ ಗೆಲ್ತೀವಿ. ಆಮೇಲಿಂದ ಒಳ್ಳೆಯ ಆಲೋಚನೆಗಳಿರಬೇಕು ಮನುಷ್ಯನಿಗೆ, ಕೆಟ್ಟ ಆಲೋಚನೆ ಇರಬಾರ್ದು. ಒಳ್ಳೆಯ ಆಲೋಚನೆಗಳಿದ್ದು ಆ ಒಂದು ಆ್ಯಂಬಿಷನ್ ಅಂತ ಇರುತ್ತಲ್ಲ, ಅದಿದ್ದಾಗ ಖಂಡಿತ ನಾವು ಗೆದ್ದೇ ಗೆಲ್ತೀವಿ. ಗೆದ್ದು ಏನು ಅಂದ್ಕೊಂಡಿದ್ದೀವೋ ಅದನ್ನು ಸಾಧಿಸ್ತೀವಿ.
ಓಕೆ, ಬಂಧನ ಸಿನಿಮಾದಲ್ಲಿ ನಮ್ಮ ವಿಷ್ಣುವರ್ಧನ್ ಸರ್ ಮತ್ತು ಸುಹಾಸಿನಿ ಮೇಡಮ್ದು ಅದೊಂಥರ ಹಿಸ್ಟರಿ ಕ್ರಿಯೇಟ್ ಮಾಡಿದಂಥ ಜೋಡಿ ಅಂತಲೇ ಹೇಳ್ಬೋದು. ಈಗ ಏನು ನೆನಪಾಗ್ತಿದೆ ಸರ್? ನಮ್ಮ ಜೊತೆ ನಾವೆಲ್ಲ ಆ ಸಿನಿಮಾ ಬರುವಾಗೆಲ್ಲ ಇನ್ನೂ ಸಣ್ಣ ಪುಟ್ಟ, ಈಗ ಏನು ನೆನಪಾಗ್ತಿದೆ ನಿಮಗೆ ಅಂತ ಹೇಳಿ?
ಈಗಲೂ ಬಂಧನ ಒಂದು ಎವರ್ ಗ್ರೀನ್ ಫಿಲಮ್. ಇನ್ನು ಮುಂದೆ 50 ವರ್ಷ ಹೋದ್ರೂ, ಏಕೆಂದರೆ ಅದರಲ್ಲಿ ಇಬ್ಬರು great actors Vishnuvardhan and Suhasini, ಅವರಿಬ್ಬರು ಇಲ್ಲದಿದ್ದರೆ ನಮ್ಮ ಜೈ ಜಗದೀಶ್, ಮೂರು ಜನನೂ ಇಲ್ಲ. ಆ ಮೂರೇ ಕ್ಯಾರೆಕ್ಟರ್ ಅದರಲ್ಲಿ ಯಾವ ಆ್ಯಕ್ಷನ್ ಇಲ್ಲ, ಫೈಟ್ ಇಲ್ಲ, ಚೇಸ್ ಇಲ್ಲ, ಏನೂ ಇಲ್ಲ. ಪ್ಯೂರ್ಲಿ ಒಂದು ಎಮೋಷನ್ ಮತ್ತು ಅದು ಕತೆ. ಉಷಾ ನವರತ್ನ ಅವರ ಕತೆ ಅಷ್ಟು ಗಟ್ಟಿಯಾಗಿತ್ತು. ನಮಗೆ ಆ ಕತೆ ಸಿಕ್ಕಿದ್ರಿಂದ ನನಗೆ ಇವತ್ತು ವಿಷ್ಣುವರ್ಧನ್ ಜೊತೆಯಲ್ಲಿ ಅದರದ ಶೂಟಿಂಗಲ್ಲಿ ಒಂದೊಂದು ದಿವಸ ಕಳೆದಿದ್ದು ನಾನು ಮರೆಯೋಕ್ಕಾಗೋದೇ ಇಲ್ಲ. ಖಂಡಿತ ನಾನು ಒಂದು ಪುಸ್ತಕ ಬರಿತಾ ಇದ್ದೀನಿ. ಆ ಪುಸ್ತಕದಲ್ಲಿ ಪ್ರತಿಯೊಂದು ಇನ್ಸಿಡೆಂಟ್ನೂ ನಾನು ಹೇಗೆ ಕ್ಲೈಮ್ಯಾಕ್ಸಲ್ಲಿ ರಮ್ಯಾ ಹೋಟ್ಲಿಂದ ಬಾದಾಮಿ ಹಲ್ವಾ ತಿನ್ಕೊಂಡೇ ವಿಷ್ಣು ಅಷ್ಟು ಲೀಲಾಜಾಲವಾಗಿ, ಅಂದರೆ ಅವನಂಥ ಗ್ರೇಟ್ ಆ್ಯಕ್ಟರು, ಅವನ ಹತ್ರ ಅಷ್ಟೊಂದು ಪೊಟೆನ್ಷಿಯಾಲಿಟಿ ಇತ್ತು, ನನಗೆ ಅದು ಟ್ಯಾಪ್ ಮಾಡೋಕ್ಕೆ ಸಿಕ್ತು ಅನ್ನೋದು ನನ್ನ ಒಂದು ಅದೃಷ್ಟ ಮತ್ತು ನಮ್ಮಿಬ್ಬರ ಒಂದು ಫ್ರೆಂಡ್ಶಿಪ್ಪಿನ ಕೊಡುಗೆ ಅದು.
ಸರ್, ಮುತ್ತಿನಹಾರ ಸಿನಿಮಾ ಅದು ನೀವು ದೊಡ್ಡ ಮಟ್ಟದಲ್ಲಿ ಬಜೆಟ್ ಹಾಕಿ, ದೊಡ್ಡ ಮಟ್ಟದಲ್ಲಿ ಹಣ ಹಾಕಿ ಮಾಡಿದಂಥ ಸಿನಿಮಾ. ಎಲ್ಲೋ ಒಂದು ಕಡೆ ನಿಮಗೆ ಸ್ವಲ್ಪ ಕಷ್ಟ ಕೊಟ್ಟಂಥ ಸಿನಿಮಾ ಅಂತಲೂ ಹೇಳ್ಬೋದು. ಆದರೆ ರಾಷ್ಟ್ರ ಪ್ರಶಸ್ತಿ ನಿಮ್ಮನ್ನ ಹುಡ್ಕೊಂಡು ಬರುತ್ತೆ. ಆ ದಿನ ಹೇಗಿತ್ತು ಸರ್? ನಾನು ಹಾಕಿದ ದುಡ್ಡೆಲ್ಲ ಹೋಯಿತು, ಏನಪ್ಪ ಇಷ್ಟು ಹಣ ಕಳ್ಕೊಂಡೆ ನಾನು ಅಂತಂದಾಗ, ಆಗ ಹೇಗೆ ಅದನ್ನು ಮೇಂಟೈನ್ ಮಾಡಿದ್ರಿ ನೀವು ಅಂತ ಹೇಳಿ?
ಏನಿಲ್ಲ, ನನಗೆ ಅದ್ರ ಬಗ್ಗೆ ಚಿಂತೆನೇ ಇಲ್ಲ. ಅದು ಯಾರು ಜನ ಕೊಟ್ಟಿದ್ದರು ನನಗೆ ದುಡ್ಡನ್ನ, ನಾನು ಜನಕ್ಕೆ ಕೆರೆ ನೀರನ್ನ ಕೆರೆಗೆ ಚೆಲ್ಲೋದು ಅಂತ ಹೇಳ್ತಾರಲ್ಲ, ಹಾಗೆ ಕನ್ನಡ ಜನತೆ ನನಗೆ ಅಂಥ ರೆಕಗ್ನೈಸ್ ಮಾಡಿ 25 ಸ್ಟೇಷನಲ್ಲಿ 25 ವಾರ ಹೋಗಿದ್ದ ಪಿಕ್ಚರ್ಲಿ ಲಕ್ಷಾಂತರ ಸಂಪಾದನೆ ಮಾಡಿದ್ದೆ. ಸರಿ, ಜನಕ್ಕೆ ನಾನೇನು ಇನ್ನೊಂದು ಚಿಕ್ಕ ಪಿಕ್ಚರ್ ಮಾಡಿಬಿಟ್ಟು ದುಡ್ಡು ಉಳಿಸ್ಬೇಕು ಅನ್ನೋದೇ ಇರಲಿಲ್ಲ. ಏ ಮಾಡೇತೋ ಮಾರೇತೋ ಹಾತಿ ಕುಮಾರ್ನ ಲೂಟೇತೋ ಭಂಡಾರ್ಕು ಲೂಟ್ನ ಅಂತೇಳಿ 1.5 ಕೋಟಿ ರೂಪಾಯಿ, that was the first Kannada film to spend 1.5 crores ಹಾಕಿದೆ. ಅಲ್ಲಿಗೆ ಹಾಕಿದೆ. ಕೆರೆ ನೀರು ಕೆರೆಗೆ ಚೆಲ್ಲಿದ್ದೀವಿ. ನನಗೆ ಇವತ್ತಿಗೂ ಅದೇನು ದುಡ್ಡು ಹೋಗಿದೆ ಅನಿಸೋದೇ ಇಲ್ಲ. ಇನ್ನೆಲ್ಲೋ ಒಂದು ಸಂಪಾದನೆ ಮಾಡಿದ್ದೀವಿ. ಬಟ್ ಮುತ್ತಿನಾರ ಒಂದು ಕ್ಲಾಸಿಕ್ ಆಗಿದೆ, ಇವತ್ತು ಇದೆ, ನಾಳೆನೂ ಇರುತ್ತೆ. ಇನ್ನೂ 100 ವರ್ಷ ಹೋದರೂ ಹೇಗೆ ಕೆಲವು ಇಂಡಿಯನ್ ಸ್ಕ್ರೀನಲ್ಲಿ ಕ್ಲಾಸಿಕ್ಗಳಂತ ಹೇಳ್ತಾರೆ, ಇದು ಕ್ಲಾಸಿಕ್ ಆಗೇ ಇರುತ್ತೆ.
ಸರ್, ಎಷ್ಟು ಚೆನ್ನಾಗಿ ಗೊತ್ತಿಲ್ಲ ಸರ್, ನಿಮ್ಮ ತಂದೆಯವರು ಇಲ್ಲೇ ಅಂದರೆ ಯಾವುದೇ ಕನ್ನಡ ಸಿನಿಮಾ ಶೂಟಿಂಗ್ ಆದರೂ ಕೂಡ ಕರ್ನಾಟಕದ ನೆಲದಲ್ಲೇ ಮಾಡಬೇಕು ಅಂತೇಳಿ ಇಲ್ಲೇ ಸಿನಿಮಾಗಳನ್ನು ಮಾಡಿ ಸಬ್ಸಿಡಿಯನ್ನು ತಂದು ಕೊಟ್ಟವರು ನಿಮ್ಮ ತಂದೆಯವರು. ಸೊ ಅದನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ ಸರ್?
ನಮ್ಮ ತಂದೆಯವರು ಮೊದಲಿಂದ ಮೈಸೂರಲ್ಲೇ ಆಗಬೇಕು ಅಂಥೇಳಿ ಇವತ್ತು ಚರಿತ್ರೆಯಲ್ಲಿ first Kannada film to be produced in Karnataka in Mysuru city, that is ನಮ್ಮ ಕಂಪ್ನಿಯ ಕೃಷ್ಣಲೀಲಾ. ಇಲ್ಲೇ ಶೂಟಿಂಗು, ಇಲ್ಲೇ ಎಡಿಟಿಂಗು, ಇಲ್ಲೇ ರೆಕಾರ್ಡಿಂಗು, ಇಲ್ಲೇ ಲ್ಯಾಬು, ಪೂರ್ಣವಾದ ಚಿತ್ರ ತಯಾರಾದ ಮೊದಲನೇ ಚಿತ್ರ ನಮ್ಮ ಕೃಷ್ಣಲೀಲಾ. ನಮ್ಮ ತಂದೆಯವ್ರಿಗೆ ಮೈಸೂರು ಬಿಟ್ಟು ಹೋಗೋದಕ್ಕೆ ಇಷ್ಟನೇ ಇರಲಿಲ್ಲ. ಅವ್ರ ಪಾರ್ಟ್ನರ್ ತೆಲುಗುಗೆ ಹೋದರು, ಕೋಟ್ಯಾಂತರ ಮಾಡಿದ್ರು. ಅವ್ರು ಬನ್ನಿ, ನಾನು ಎನ್ ಟಿ ರಾಮರಾವ್ ಹತ್ರ ಮಾತಾಡಿಸಿ ನಿಮಗೆ ಡೇಟ್ ಕೊಡಿಸ್ತೀನಿ ಅಂದರು. ಬೇಡ ಬೇಡ, ನಾನು ಮೈಸೂರೇ ಸಾಕು ಅಂಥೇಳಿ ಮೈಸೂರಲ್ಲೇ ಚಿತ್ರರಂಗ ಬೆಳಿಬೇಕು ಅನ್ನೋದು ಅವ್ರದ್ದು ಉದ್ದೇಶ ಆಗಿತ್ತು. ನಿಜ್ಲಿಂಗಪ್ಪನವರು ಅವ್ರಿಗೆ ಭಾಳ, ಯಾಕೆಂದ್ರೆ ನಮ್ಮ ತಂದೆಯವರು ಫ್ರೀಡಮ್ ಫೈಟರು, ನಿಜ್ಲಿಂಗಪ್ಪನವ್ರು ಭಾಳ ಚೆನ್ನಾಗಿ ಗೊತ್ತಿತ್ತು. ಸೊ ಅವ್ರಿಗೆ ಹೇಳಿ ಕನ್ನಡ ಚಿತ್ರರಂಗಕ್ಕೆ ಏನಾದರೂ ಕೊಡುಗೆ ಕೊಡಿ ಸರ್ಕಾರ ಅಂಥೇಳಿ ಕೊಟ್ಟರು. ಅದನ್ನು ಸಬ್ಸಿಡಿ ಮಾಡಿದ್ರು. ಬಟ್ ಒಂದು ರಸ್ತೆಗೂ ಹೆಸರಿಟ್ಟಿಲ್ಲ ಮೈಸೂರಲ್ಲಿ, ಒಂದು ಅವಾರ್ಡು ಇಟ್ಟಿಲ್ಲ ನಮ್ಮ ತಂದೆ ಹೆಸರಲ್ಲಿ. ಅದು ನಾನೇ ಮಾಡ್ತೀನಿ ಮುಂದಕ್ಕೆ.
ತಾಯಿ ಬಗ್ಗೆ ಹೇಳೋದಾದ್ರೆ ಸರ್, ಸುಂದರಿ ಅಂತ ಸೌಂದರ್ಯವತಿ ಎಲ್ಲೂ ಇಲ್ಲ ಅನ್ನೋ ಥರ ಒಂದು ಮಾತುಗಳಿತ್ತು, ಅಷ್ಟು ಸುಂದರಿ. ತಾಯಿ ಬಗ್ಗೆ ಹೇಳೋದಾದ್ರೆ?
ಮಂಗಳೂರಿನವರು, ನಮ್ಮ ತಾಯಿಯವರು ಉಡುಪಿಯವರು, ಗೊತ್ತಲ್ಲ, ದಕ್ಷಿಣ ಕನ್ನಡದವರು ಚೆನ್ನಾಗಿ ಇರ್ತಾರೆ. ಅದರಲ್ಲಿ ನಮ್ಮ ತಾಯಿಯವರು ಅವರು ಆ್ಯಕ್ಟಿಂಗು, ಮನೆ, ನಮ್ಮನ್ನು ಬೆಳೆಸಿ ಎರಡನ್ನೂ ಪ್ರೊಫೆಷನ್ ಮತ್ತು ಮನೆ ಎರಡನ್ನೂ ನೋಡ್ಕೊಳೋದು ಮಹಾನ್ ತಾಯಿ. ಇವತ್ತಿಗೆ ಒಂದು 4 ವರ್ಷದವರೆಗೂ ನಮ್ಮ ಜೊತೆಯಲ್ಲೇ ಇದ್ದರು. She was very healthy, fine.
ಒಂದು the end ಅನ್ನೋದು ಇದ್ದೇ ಇರುತ್ತಲ್ಲ ಎಲ್ಲದಕ್ಕೂ. ಆದ್ದರಿಂದ ಅವರೆಲ್ಲೇ ನಮ್ಮನ್ನು ಬಿಟ್ಟೋಗಿದ್ರು ನಮ್ಮ ಜೊತೇಲಿ ಇದ್ದಾರೆ ಅನ್ನೋ ಒಂದು ಫೀಲಿಂಗ್ ಇದ್ದೇ ಇದೆ ನಮಗೆ.
ಸರ್, ವೆರಿ ಸ್ಯಾಡ್ ಏನಪ್ಪ ಅಂದರೆ ಇಷ್ಟೆಲ್ಲ ಸಿನಿಮಾ ಮಾಡಿದ್ದೀರಾ, ಎಲ್ಲ ನಂಟಿದೆ ನಿಮಗೆ, ಇವತ್ತಿಗೂ ಕೂಡ ಒಂದು ಸ್ವಂತ ಮನೆ ಇಲ್ಲ ಅಂತಂದರೆ ನಂಬೋದಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ನಿಮ್ಮ ಮಾತು ಕೇಳಿದಾಗ ನಾವು ನಂಬಲೇಬೇಕು. ಒಂದು ಮನೆ ಕೂಡ ಮಾಡ್ಕೊಳ್ಳಿಲ್ಲ ಯಾಕೆ ಸರ್ ಅಂತ ಹೇಳಿ.
ಇಲ್ಲ, ಅದು ನಾನು ಮಾಡಿದ್ದು ಮನೆ ಮಾರಬೇಕಾಗಿ ಬಂತು. ಕೋರ್ಟ್ ಅಟ್ಯಾಚ್ಮೆಂಟು ಅಂದರೆ ಸಾಲ ಮಾಡಿದ್ವಿ ಸಿನಿಮಾಗೋಸ್ಕರ, ಕೊಡಬೇಕಾಗಿ ಬಂತು. ಸರಿ, ಮನೆ ಮಾಡಬೇಕು ಅಂತ ಆಸೆ ಇದೆ, ಆದರೆ ಅದಕ್ಕೆಲ್ಲ ಒಂದು ಸಂದರ್ಭ, ಯೋಗ ಎಲ್ಲ ಬರಬೇಕು. ಬಟ್ ನನಗಿನ್ನೂ ಸಿನಿಮಾನೇ ಇರೋದು. ಏನು ಮನೆ ನನಗೀಗ ನನ್ನ ಮಗಳು ಒಂದು ಮನೆ ಕೊಟ್ಟಿದ್ದಾಳೆ, ಆ ಅವಳ ಮಗಳ ಮನೆಯಲ್ಲೇ ಇರೋದು, ಅವಳೇ ನನಗೊಂದು ಕಾರು ಕೊಟ್ಟಿದ್ದಾಳೆ. ನನಗೆ ಅದು ಯಾವುದೂ ಮುಖ್ಯ ಅಲ್ಲ, ಸಿನಿಮಾ ನಡೀತಾ ಇರಬೇಕು, ಸಿನಿಮಾ ಮಾಡಬೇಕು. ನಾನು ಉಸಿರಿರೋವರೆಗೂ ದೇವರು ಆ ಒಂದು ಶಕ್ತಿ ಕೊಟ್ಟು ಕನ್ನಡಕ್ಕಿನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು. ಮನೆ ಆಗುತ್ತೆ, ಆಗೋ ಟೈಮ್ಗೆ ಅದರಲ್ಲೇನು ಪ್ರಯತ್ನ ಪಡೋಣ, ಆಗುತ್ತೆ. ಆದಾಗ ಸಂತೋಷ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಮಗಳು ತುಂಬ ಆ್ಯಕ್ಟಿವ್ ಆಗಿದ್ದರು. ಬಟ್ ಇತ್ತೀಚಿನ ದಿನಗಳಲ್ಲಿ ಕಾಣಿಸ್ತಿಲ್ಲ ಅಷ್ಟಾಗಿ ಆ್ಯಕ್ಟಿವ್ ಇಲ್ಲ.
ಬಂದಿದ್ಲು ಮೊನ್ನೆ.
ಅದು ಮೊನ್ನೆ ಬಂದಿದ್ದು, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇಲ್ಲ. ಹೇಗಿದ್ದಾರೆ ಸರ್? ತಂದೆಗೆ ಯಾವತ್ತೂ ಮಗಳೇ ತುಂಬ ಇದು ಪ್ರೀತಿ, ಮಗಳ ಬಗ್ಗೆ ಹೇಳೋದು.
ಅಲ್ಲ, ನನ್ನ ಮಗಳು ತುಂಬ ನನಗೆ ಸಪೋರ್ಟಿವ್ ಆಗಿ ಇದ್ಲು. ಅವಳು ಕಾಸ್ಟ್ಯೂಮ್ ಡಿಸೈನ್ ಮಾಡೋದಾಗಲಿ, ಸ್ಕ್ರಿಪ್ಟ್ ಬರೆಯೋದಾಗಲಿ ಎಲ್ಲನೂ. ಅನ್ಫಾರ್ಚುನೇಟ್ಲಿ ಒಂದು ಆ್ಯಕ್ಸಿಡೆಂಟ್ ಆದಾಗ 3 ಇಯರ್ಸ್ ಹಿಂದೆ ಅವಳಿಗೆ ಸ್ಪೈನಲ್ ಇಂಜುರಿ ಆಗಿತ್ತು. ದೇವ್ರ ದಯದಿಂದ ಈಗ 90% she is all right. ಮೊನ್ನೆ ಕೂಡ ನನ್ನ ಫಂಕ್ಷನಿಗೆ ಬಂದಿದ್ಲು. ಸೊ ಈಗೇನೋ ಅವಳೆಲ್ಲ ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಒಂದು ಅಮೇರಿಕಾಗೆ ಹೋಗಿ ಬಂದು ಅಂತ. ಸೊ ಅದನ್ನು ಸ್ಪೋರ್ಟಿವ್ ಆಗಿ ತಗೊಂಡು she is fighting the life and I think she will win. Already ಅರ್ಧ ಬ್ಯಾಟಲ್ ಗೆದ್ದುಬಿಟ್ಟಿದ್ದಾಳೆ.
ಸೂಪರ್ ಸರ್. ಒಂದು ಮಾತು ಹೇಳ್ತೀರಾ ಸರ್ ದರ್ಶನ್ ಅವ್ರಿಗೆ, ದಿನ ನಾನು ದೇವ್ರಿಗೆ ಕೈ ಮುಗಿತೀನಿ, ಆದಷ್ಟು ಬೇಗ ಆತನಿಗೆ ಒಳ್ಳೇದಾಗಲಿ ಅಂತ ಹೇಳಿ. ಅವ್ರ ಬಗ್ಗೆ ಹೇಳೋದಾದ್ರೆ, ನೀವು ಅವ್ರ ಜೊತೆ ಕಳೆದಂಥ ಸಮಯದ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ ಸರ್.
ನೋಡಿ, ದರ್ಶನ್ ಅವರ ತಂದೆ ನನಗೆ ಭಾಳ ಸ್ನೇಹಿತರು, ತೂಗುದೀಪ ಶ್ರೀನಿವಾಸ್ ಅವರು. ಮೈಸೂರಲ್ಲಿ ನಮ್ಮ ತಂದೆಯವರು ಮೈಸೂರಿನವ್ರನ್ನೇ ಎನ್ಕರೇಜ್ ಮಾಡಬೇಕು ಅಂತೇಳಿ ತೂಗುದೀಪ ದರ್ಶನ್ ಅವ್ರನ್ನ, ತೂಗುದೀಪ ಶ್ರೀನಿವಾಸ್ ಅವ್ರನ್ನ ಹಲವಾರು ಚಿತ್ರಗಳಲ್ಲಿ ಹಾಕಿದರು. ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ. ನಾನೂ ಮದಕರಿ ನಾಯಕ, ನಮ್ಮ ಆದಿತ್ಯನೂ ದರ್ಶನ್ ಅವರಿಬ್ಬರು ಭಾಳ ಫ್ರೆಂಡ್ಸು. ನಾನು ದರ್ಶನ್ಗೆ ಮದಕರಿ ನಾಯಕ ಸ್ಕ್ರಿಪ್ಟ್ನ ಸುಮಾರು 13 ಸರಿ ಪಾಪ ರೀಡಿಂಗ್ ಕೇಳಿ, ಅಷ್ಟು ಸಿನ್ಸಿಯರ್, ಅಷ್ಟು ಡೆಡಿಕೇಟೆಡ್, ಅಷ್ಟು ಡಿಸಿಪ್ಲಿನ್ ಆ್ಯಕ್ಟರು. ನಮಗೆಲ್ಲ ಇವಾಗ ನೋವಾಗಿದ್ದು ಒಂದು ಆಧಾರ ಸ್ತಂಭ ಕನ್ನಡ ಚಿತ್ರರಂಗಕ್ಕೆ. ಅದರಿಂದ ನೂರಾರು ಕುಟುಂಬಗಳು ಊಟ ಮಾಡ್ತಿದ್ವು, ನೂರಾರು ಥಿಯೇಟ್ರುಗಳಿಗೆ ಒಂದು ಜೀವನಾಡಿ ಥರ ಇತ್ತು. ಈಗ ದಿನ ನಾನು ಒಂದು ಸರಿ ದೇವ್ರಿಗೆ ಕೈ ಮುಗಿಯುವಾಗ ತಪ್ಪಾಗಿರ್ಬೋದಪ್ಪ ದೇವರೇ, ಅವ್ನು ಕ್ಷಮಿಸ್ಬಿಟ್ಟು ಬೇಗ ಹೊರಗಡೆ ಬರಲಿ. ಯಾಕೆಂದರೆ ಅವ್ರ ಸಂಸಾರದಲ್ಲೂ ಪಾಪ ಮಿಸ್ಸಿಂಗ್ ಆಗಿರೋದು ಅವ್ರ ಮಗ, ಹೆಂಡತಿಗೆ, ಅವ್ರ ಬಗ್ಗೆ ನಮಗೆ ಭಾಳ ಭಾಳ ಒಂದು ಕನಿಕರ ಇದೆ. ದೇವ್ರನ್ನ ದಿನಾ ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ಒಂದು ತಪ್ಪಾಗಿರೋದನ್ನು ಕ್ಷಮಿಸಿ ಆತನಿಗೆ ಒಂದು ಬಿಡುಗಡೆ ಆದರೆ ಮತ್ತೆ ದರ್ಶನ್ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಆಗಮನ ಆಗುತ್ತೆ. ಎಷ್ಟೋ ಜನಕ್ಕೆ, ನೂರಾರು ಜನಕ್ಕೆ ಕೆಲಸ, ಹೊಟ್ಟೆಗೆ ಹಿಟ್ಟು ಎಲ್ಲ ಸಿಗುತ್ತೆ. ನಮ್ಮ ಕನ್ನಡ ಚಿತ್ರರಂಗಕ್ಕೂ ಮಾರ್ಕೆಟ್ ಬೆಳೆಯೋದಕ್ಕೆ ದರ್ಶನ್ ಭಾಳ ಮುಖ್ಯ ಆಗ್ತಾರೆ. ಕೆಲವು ಪಾತ್ರಗಳಿಗೆಲ್ಲ ಇನ್ಯಾರೂ ಇಲ್ಲ ದರ್ಶನ್ ಬಿಟ್ಟರೆ. ನಮ್ಮ ಈಗ ಮದಕರಿ ನಾಯಕ ಇನ್ನೊಂದು ಆಲ್ಟರ್ನೇಟಿವೇ ಇಲ್ಲ ನಮಗೆ. ಆದ್ದರಿಂದ ದರ್ಶನ್ ಇಂಡಸ್ಟ್ರಿಗೆ ಬೇಕು. ಖಂಡಿತ ದೇವರು ಒಲಿತಾನೆ, ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಮಾಡಿ ಹೊರಗಡೆ ಬರ್ತಾರೆ ಅಂತ ನನಗೆ ಒಂದು ನಂಬಿಕೆ ಇದೆ.
ಸರ್, ರಮ್ಯಾ ಅವ್ರಿಗೆ 75,000 ಬೆಲೆ ಬಾಳುವ ಒಂದು ಸೀರೆ ಕೊಡಿಸಿದ್ದು, ಆ ಕತೆ ಹೇಳೋದಾದ್ರೆ ಸರ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅದೇನು ಯಾತಕ್ಕೋಸ್ಕರ ಅಷ್ಟು ಸೀರೆ ಇಷ್ಟ ಆಯ್ತು ಅವ್ರಿಗೆ ಅಂತ ಹೇಳಿ?
ರಮ್ಯಾ ಅವರು ತುಂಬ ಕ್ಲೋಸ್ ಆಗಿದ್ದರು ನನ್ನ ಜೊತೆಯಲ್ಲಿ, ತುಂಬ ಚೆನ್ನಾಗಿ. ನಾನು ಹೇಳಿದ್ದ ಕಾಸ್ಟ್ಯೂಮ್ಗೆ ಒಂದು ದಿವಸನೂ ಆಕೆ ತುಟುಕ್ ಪಿಟುಕ್ ಅನ್ನಲಿಲ್ಲ. ಲೆಕ್ಕ ಹಾಕಿ ಒಂದು ಟಾರ್ಜಾನ್ ಡ್ರೆಸ್ ಹಾಕ್ಕೋಬೇಕು ಅಂದರೆ ಬೇರೆ ಹೀರೋಯಿನ್ಗಳಾಗಿದ್ದರೆ ತೊಂದರೆ ಮಾಡಿರೋರು. ಆಮೇಲೆ ಒಂದು ಹಂಟ್ರವಾಲಿ ಡ್ರೆಸ್ಸು 1960ಸ್ನಲ್ಲಿ 50ಸ್ನಲ್ಲಿ ಈ ಹಂಟ್ರವಾಲಿ ಅಂತ ಬರೋದು, ಒಂದು ಸ್ಮಾಲ್ ಶಾರ್ಟ್ಸ್ ಹಾಕಿ ಇದು ಹಾಕಿ ಆ ಡ್ರೆಸ್ಸು ಎಲ್ಲದಕ್ಕೂ ಆದಾಗ ಸರಿ ನಾನು ಸಾಂಗ್ ಕೇಳಿಸ್ದೆ ವೆಸ್ಟ್ ಎಂಡ್ ಹೋಟ್ಲಲ್ಲಿ ಡಿಸ್ಕಷನು. ಅವ್ರ ತಂದೆಯವರು ತುಂಬ ಕ್ಲೋಸ್ ಆಗಿದ್ದರು. ಅವರು ರೂಮಲ್ಲೇ ನಾನು ಊಟ ಮಾಡ್ತಿದ್ದಾಗ ಹಾಡು ಕೇಳಿಸ್ದೆ, ಸರ್ ತುಂಬ ಚೆನ್ನಾಗಿದೆ, ಅದರ ನಂದೊಂದು ರಿಕ್ವೆಸ್ಟು ಕೊಡಿ, ಇಲ್ಲಿ ಕೈ ಕೊಡಿ ಅಂದರು. ಕೊಟ್ಟೆ. ಇದು ನನಗೆ ಮಾಡಿಕೊಡ್ಬೇಕು ನೀವು, ನನಗೆ ಏನು ಬೇಕಮ್ಮ ಖಂಡಿತ ಮಾಡ್ತೀನಿ. ನಾನು ಲ್ಯಾವೆಲ್ಲಿ ರೋಡಲ್ಲಿ ಒಂದು ಸೀರೆ ನೋಡಿದ್ದೀನಿ, 70,000 ರೂಪಾಯಿ ಅದು, ನೀಲಿ ಕಲರ್ದು, ನಿಮ್ಮ ಹಾಡಿಗೆ ಭಾಳ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ. 70,000 ಅಂದ ತಕ್ಷಣ ಅಂತೂ, ಬಟ್ ಆದರೂ ಒಂದು ಹೀರೋಯಿನ್ ಮನಸ್ಸು ಪಾಪ, ಆಕೆಗೆ ಆ ಸೀರೆ ಮೇಲೆ ಒಂದು ಆಸೆ ಇದೆ, ಆಕೆ ಚೆನ್ನಾಗಿ ಕಾಣಬೇಕು, ನಮಗೆ ಪಿಕ್ಚರಲ್ಲಿ ಚೆನ್ನಾಗಿ ಕಾಣಬೇಕು ರಮ್ಯಾ ಅನ್ನೋ ಆಸೆಗೆ ಒಂದೇ ಸರಿ ಹೋಗಿ 60-70 ಸಾವಿರ ಕೊಟ್ಟು, ಏನೋ ಸ್ವಲ್ಪ ಡಿಸ್ಕೌಂಟ್ ಕೊಟ್ಟರು ಆಮೇಲೆ ಅದಕ್ಕೆ. ಬಟ್ ಆದರೂ ಆ ಸೀರೆ ತೊಗೊಂಬಂದು ಆ ಸೀರೆನೇ ಈ ಸಾಂಗಲ್ಲಿ, ನೀಲಿ ನೀಲಿ ಸಾಂಗಲ್ಲಿರೋದು. ಯಾಕೆಂದರೆ ನಾವು ಆರ್ಟಿಸ್ಟ್ಗಳು ಮನಃಪೂರ್ವಕವಾಗಿ ಅವ್ರು ಆ್ಯಕ್ಟ್ ಮಾಡಬೇಕಾದ್ರೆ ಅವ್ರನ್ನ ಸಂತೋಷ ಪಡಿಸೋದು ನಮ್ಮ ಕೆಲಸ.
ಓಕೆ, ರಕ್ತ ಕಾಶ್ಮೀರದ ಬಗ್ಗೆ ಹೇಳ್ಬಿಡಿ ಸರ್.
ರಕ್ತ ಕಾಶ್ಮೀರ ಒಂದು ಟೆರರಿಸಮ್ ಮೇಲೆ ಮಾಡಿರೋ ಚಿತ್ರ. ಇದರಲ್ಲಿ ಮಕ್ಕಳಿಗೆ ಒಂದು ಸಾಹಸ ಪ್ರಧಾನವಾದ ಪಾತ್ರ ಮಾಡಿದ್ದೀವಿ. ಇಲ್ಲಿಂದ ಹೀರೋ ಜೊತೆ, ಉಪೇಂದ್ರ ಅವ್ರ ಜೊತೆ, ರಮ್ಯಾ ಅವ್ರ ಜೊತೆ ಪಾಕ್ ಆಕ್ಯುಪೈಡ್ ಕಾಶ್ಮೀರಿಗೆ ಹೋಗಿ ಟೆರರಿಸ್ಟ್ ಕ್ಯಾಂಪ್ನ ಏನಿವತ್ತು ನಮ್ಮ ಮೋದಿಯವರು ಮತ್ತು ನಮ್ಮ ದೇಶ ಈ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ನ ನಮ್ಮದದು ಆ್ಯಕ್ಚುಲಿ ನಮ್ಮದಾಗಿತ್ತು, ಅದನ್ನು ಮತ್ತೆ ವಾಪಸ್ ತಗೋಬೇಕು ಅಂತಿದ್ದಾರೆ ಅಲ್ಲ, ಅದನ್ನೇ ಒಂದು ಥೀಮಾಗಿ ಇಟ್ಕೊಂಡು ಅದರಲ್ಲಿ ಟೆರರಿಸ್ಟ್ ಕ್ಯಾಂಪ್ಗಳನ್ನು ಧ್ವಂಸ ಮಾಡಿ ಬರೋ ನಮ್ಮ ಉಪೇಂದ್ರ, ನಮ್ಮ ರಮ್ಯಾ, ನಮ್ಮ ಮಕ್ಕಳು, ಅದೇ ಒಂದು ಸಾಹಸದ ಕತೆ
ಓಕೆ, ಸ್ಟಾರ್ಗಳನ್ನ ಒಟ್ಟುಗೂಡಿಸಿದ್ದು ಸರ್, ಅದ್ರ ಬಗ್ಗೆ. ಇವತ್ತು ಆ ಥರ ಸಂಸ್ಕೃತಿ ಇಲ್ವೇ ಇಲ್ಲ. ಒಬ್ರು ಒಂದು ಹೀರೋ ಇದ್ದಲ್ಲಿ ಇನ್ನೊಬ್ರು ಇರಲ್ಲ.
ಅದು. ಬಟ್ ಆದರೆ ನಿಜವಾಗ್ಲೂ ಅದರಲ್ಲಿ ಅವ್ರ 13 ಜನಕ್ಕೂ ನಾನು ಎಷ್ಟು ಎಷ್ಟು ಕೋಟಿ ಕೋಟಿ ನಮಸ್ಕಾರಗಳು ಮಾಡಿದ್ರು. ಯಾಕೆಂದರೆ ನೋಡಿ, ಅವತ್ತೊಂದು ಐಡಿಯಾ ತಗೊಂಡು ನಾವು ಎಲ್ಲ ಕಡೆ ಹೋಗ್ಬೋದು, ಬಟ್ ಅವ್ರು ಒಪ್ಕೋಬೇಕಲ್ಲ. ಯಾಕೆಂದರೆ ಒಂದು ಮನುಷ್ಯನಿಗೆ ಈಗೋ ಅನ್ನೋದಿರುತ್ತೆ, ಅವನ ಬಟ್ಟೆ ಏನಾಗ್ತಾನೆ, ನನ್ನ ಬಟ್ಟೆ ಏನಾಗ್ತಾನೆ, ನನ್ನ ಶಾಟ್ ಹೆಂಗೆ ತೆಗಿತಾರೆ. ಬಟ್ ಅವಾವು ಇಲ್ಲದೇ ಇವರು 13 ಜನ ಒಂದೇ ಮನೆ ಥರ 6 ದಿನ ಇದ್ರ ರಾಕ್ಲೈನ್ ಸ್ಟುಡಿಯೋದಲ್ಲಿ ಒಂದು ಹಬ್ಬದ ವಾತಾವರಣ, ಹಬ್ಬದಲ್ಲಿ ಹೆಂಗೆ ಎಲ್ಲ ಬಂದು ಸೇರ್ತಾರೋ ಆ ಥರ ಸೇರಿ.
ಯಾರೆಲ್ಲ ಅಂತ ಹೇಳಿ ಸರ್ ನಿಮ್ಮ ಮಾತುಗಳಲ್ಲಿ.
ಅಂಬರೀಷ್, ವಿಷ್ಣುವರ್ಧನ್, ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ದರ್ಶನ್, ರಮೇಶ್, ಶ್ರೀನಾಥ್, ಜಗ್ಗೇಶ್, ಆದಿತ್ಯ ಮತ್ತು ಜೈ ಜಗದೀಶ್, ಇಷ್ಟು ಜನ. ಯಾಕೆಂದರೆ ಇಷ್ಟು ಜನನ ನನಗೇನೊಂದು ಆಸೆ ಇತ್ತು ಅಂದರೆ ನಾನು ಹ್ಯಾಂಡಲ್ ಮಾಡಬಲ್ಲೆ. ನಾನು ದಿಲೀಪ್ ಕುಮಾರ್, ರಾಜ್ಕುಮಾರ್, ಹೇಮಮಾಲಿನಿ, ರೇಖಾನೆಲ್ಲ ಹ್ಯಾಂಡಲ್ ಮಾಡಿದ್ದೀನಿ. ಶತ್ರುಘ್ನ ಸಿನ್ಹಾ, ರಾಜ್ಕುಮಾರ್ ಅಂದರೆ ಹಿಂದಿನಲ್ಲಿ ಭಾಳ ದೊಡ್ಡ ಇದು, ಅಂಥವ್ರನ್ನೆಲ್ಲ ಹ್ಯಾಂಡಲ್ ಮಾಡಿದ್ದೀನಿ. ಅದು ನನಗೇನು ಅನಿಸ್ಲಿಲ್ಲ. ಬಟ್ ಆದರೆ ಅವ್ರು ನನ್ನ ಮೇಲೆ ಇಟ್ಟಿದ್ದ ಪ್ರೀತಿ, ನನ್ನ ಮಾತಿಗೆ ಒಂದು ತುಟುಕ್ ಪಿಟುಕ್ ಅಂದೇ ಬಂದು ಮಾಡಿಕೊಟ್ರು. ಆ ಮೂಡಲ್ಲೇ ನನಗೊಂದು ದೊಡ್ಡ ಫಿಲಮ್ ಮಾಡಬೇಕು ಅಂತ ಒಂದು ಐಡಿಯಾ ಕೂಡ ಬಂದಿತ್ತು. ಅದನ್ನು ಹಂಚಿಕೊಂಡಿದ್ದೆ. ಈಗ ಒಂದು ಸಿನಿಮಾನೂ ಮಾಡೋಣ ಅಂತ. ಯಾರು, ಏಕೆಂದರೆ ನಮ್ಮಲ್ಲಿ ಏನು ಹೇಳ್ತಾರೆ, ನಾನೆಲ್ಲೋ ಒಂದು ಇಂಟರ್ವ್ಯೂ, ನಮ್ಮಲ್ಲಿ ಯಾರು ಡೈರೆಕ್ಟ್ರೇ ಇಲ್ಲ ರೀ ನಮ್ಮನ್ನು ಹ್ಯಾಂಡಲ್ ಮಾಡೋಕ್ಕೆ ಅಂತಾರೆ. ಆ ಥರ ಡೈರೆಕ್ಟ್ರುಗಳನ್ನ ಅಲ್ಲುಗಳಿಬೇಡಿ. ಪ್ರತಿಯೊಬ್ಬ ಡೈರೆಕ್ಟ್ರಲ್ಲಿ ಏನೋ ಒಂದು ಸ್ಪಾರ್ಕ್ ಇದ್ದೇ ಇರುತ್ತೆ, ಆಪರ್ಚುನಿಟಿ ಸಿಗಬೇಕಷ್ಟೆ. ಆ ಥರ ಆಪರ್ಚುನಿಟಿ ನನಗೆ ಸಿಕ್ತು. ಅದು ನನಗೆ ಒಂದು ಭಾಳ ದೇವರ ಕೃಪೆ ಮತ್ತು kannada ಜನತೆಯ ಕೃಪೆಯಿಂದ ಆ ಥರ ಒಂದು ಸಾಹಸಕ್ಕೆ ಕೆಲಸ ಮಾಡಿ ಅದನ್ನು ಗೆಲ್ಲೋದಿದೆಯಲ್ಲ, 6 ದಿವಸ ರಾತ್ರಿ ಹಗಲು ಶೂಟಿಂಗ್ ಮಾಡಿದ್ದು ಮರೆಯೋಕ್ಕೆ ಆಗಲ್ಲ.
ಎಸ್ ಸರ್, Raktha Kashmira ಸಿನಿಮಾಗೆ Zee Kannada News ಕಡೆಯಿಂದಲೂ ಕೂಡ ಆಲ್ the best sir. ನಿಮ್ಗೆ ಒಳ್ಳೇದಾಗಲಿ, ಇನ್ನಷ್ಟು ಸಿನಿಮಾಗಳನ್ನ ಇಂಡಸ್ಟ್ರಿಗೆ ಕೊಡ್ತಾ ಹೋಗಿ sir. Thank you so much sir.
Thank you. ಇಷ್ಟರಲ್ಲೇ ಕಂಬಳಕ್ಕೆ ಕರಿತೀನಿ, ಬನ್ನಿ.
Okay sir, thank you sir.
<laughs>
Yes ವೀಕ್ಷಕರೇ, ಇದು ರಾಜೇಂದ್ರ ಸಿಂಗ್ ಸರ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.